ಒಂದು ನಾಲ್ಕು ಜನ ಹಳ್ಳಿ ಕಟ್ಟೆ ಮೇಲೆ ಕುತ್ಕೊಂಡಿದ್ರಂತೆ. ಆಕಸ್ಮಿಕವಾಗಿ ಅಲ್ಲೊಂದು ಮುಂದೆ ಒಂದು ಗುಂಡಿ ಇತ್ತು. DC car ಹೋಗ್ತಾ ಇತ್ತು. ಹೋಗ್ತಾ ಇರ್ಬೇಕಾದ್ರೆ ಆ ಗುಂಡಿ ಒಳಗಡೆ ಸಿಗಾಕೊಂಡ್ಬಿಟ್ರು. ಸರಿ, ಆ ನಾಲ್ಕು ಜನ ಹಳ್ಳಿಕಟ್ಟೆ ಮೇಲೆ ಕುತ್ಕೊಂಡಿದ್ರಲ್ಲ, ಆ ನಾಲ್ಕು ಜನ ಬಂದು ಅದನ್ನ ಪ್ರಯತ್ನ ಪಟ್ಟು ಎತ್ತಿ ಕೊನೆಗೆ DC, ನೀವು ಇಷ್ಟೆಲ್ಲ ಸಹಕಾರ ಮಾಡಿದ್ರಪ್ಪ, ಬಹಳ ಧನ್ಯವಾದ ಅಂತೇಳಿ ಅವ್ರಿಗೆ ದುಡ್ಡು ಕೊಡಕ್ ಹೋದ್ರು. ಬೇಡ ಬೇಡ ಅಂತಾನೆ ಇಸ್ಕೊಂಡ್ರು. ಕೊನೆಗೆ DC ಸುಮ್ಮನಿರ್ಬೋದಾಗಿತ್ತು, ಮಾತು ಮುಂದುವರ್ಸಿ ಕೇಳಿದ್ರು, ಅಲ್ಲಪ್ಪ, ನೀವು ಹಳ್ಳಿಕಟ್ಟೆ ಮೇಲೆ ಕುತ್ಕೊಂಡಿದ್ರಲ್ಲ, ಏನಾದ್ರೂ ಕೆಲಸ ಮಾಡಬಾರ್ದ ಅಂತ ಕೇಳಿದ್ರು. ಅವರಿದ್ದು, ಸ್ವಾಮಿ ಏನಿಲ್ಲ, ನಾವು ಕೆಲಸ ಮಾಡ್ತಾ ಇದೀವಿ, ಈ ಹಳ್ಳಿಕಟ್ಟೆ ಮೇಲೆ ಕುತ್ಕೊಂಡಿರ್ತೀವಿ, ಇಲ್ಲೆಲ್ಲ ಗಾಡಿಗಳು ಬರ್ತಾ ಇರ್ತವೆ, ಸಿಗಾಕ್ಯಂತವೆ, ಗಾಡಿನ ಎತ್ತುತ್ತೀವಿ, ಎತ್ತಿ ಇಷ್ಟು ಅಂತ ಮೊದಲು ಅಮೌಂಟ್ ಫಿಕ್ಸ್ ಮಾಡ್ಕೊಂತೀವಿ, ಆಮೇಲೆ ನೀವಾಗಿರೋದ್ರಿಂದ ಇಷ್ಟು ಅಂತ ನಾವು ಕೇಳಲಿಲ್ಲ, ಇಷ್ಟು ಅಂತ ಫಿಕ್ಸ್ ಮಾಡ್ಕೊಂತೀವಿ, ಆಮೇಲೆ ಗಾಡಿನ ಕಳಿಸ್ತೀವಿ, ಗುಂಡಿ ತೋಡಿದ್ದು ನಾವೇ ಅಂತಂದ್ರು. ಇಂತಹ ಕಾಯಕದ ಪ್ರಜ್ಞೆ ಇಲ್ಲದ ಕಾಲದೊಳಗಡೆ, ಸಮಯ ಟೈಮ್ ಪಾಸ್ ಮಾಡುವ ಮನಸ್ಥಿತಿಗಳು ಇರುವಂತ ಕಾಲಘಟ್ಟದೊಳಗಡೆ ಒಬ್ಬ ಅದ್ಭುತವಾದ ವ್ಯಕ್ತಿ, 102 ವರ್ಷಗಳ ಕಾಲ ಕಾಯಕ ಮಾಡಿದ ಒಬ್ಬ ವ್ಯಕ್ತಿ. ಬೇರೆದೆಲ್ಲ ಬಿಟ್ಟಾಕಿ 102 ವರ್ಷಗಳ ಕಾಲ ಕಾಯಕ ಮಾಡಿದ ಒಬ್ಬ ವ್ಯಕ್ತಿ ಇದ್ರು, ಅವರೇ ಸರ್ ಎಂ ವಿಶ್ವೇಶ್ವರಯ್ಯ. ನೋಡ್ರಿ, ಯಾರು ಕಾಯಕದ ಒಳಗಡೆ ನಿರಂತರವಾಗಿ ನಿರತರಾಗಿದ್ದಾರೋ ಅವರೆಲ್ಲರೂ ಕೂಡ ಯಶಸ್ವಿಯಾಗಿರ್ತಕ್ಕಂಥವರೇ ಆಗಿದ್ದಾರೆ. ಸರ್ ಎಂ ವಿಶ್ವೇಶ್ವರಯ್ಯವ್ರಿಗೂ ನಿಮಗೂ ಬಹಳ ತಾದ್ಯಾತ್ಮತೆ ಇದೆ. ಏನ್ ತಾದ್ಯಾತ್ಮತೆ ಅಂದ್ರೆ, ಬಡತನದಲ್ಲಿ ಹುಟ್ಟಿದ ವ್ಯಕ್ತಿ, ನಿಮ್ಗೆಲ್ಲ ದಂತಕಥೆಗಳೆಲ್ಲ ಇದಾವೆ ಅದರೊಳಗಡೆ. ಬೀದಿ ದೀಪದಲ್ಲಿ ಓದಿದಂತ ವ್ಯಕ್ತಿ, ಬೇರೆಯವರಿಗೆ ಟ್ಯೂಷನ್ ಮಾಡಿ ಅವರು ಓದಿದಂತ ವ್ಯಕ್ತಿ, ಸ್ಕಾಲರ್ಶಿಪ್ ತೆಗೆದುಕೊಂಡು ಓದಿದಂತ ವ್ಯಕ್ತಿ, ಭಾರತ ರತ್ನ ಅಂತ ಅನ್ನಿಸ್ಕೊಂಡ್ರು. ಇವತ್ತು ಇಡೀ ವಿಶ್ವವೇ ಅವರನ್ನ ನೆನೆಸ್ಕೊಳ್ಳುತ್ತೆ. ಹಾಗಾದ್ರೆ ಮರು ಪ್ರಶ್ನೆ ನಮಗೆ ಹಾಕಬೇಕು, ಅಂತರಂಗದ ಒಳಗಿನ ಗುದ್ದಾಟ ನಡೀತಾನೆ ಇರಬೇಕು. ಸೊ ನನಗೆ ಬಡತನ ಇಲ್ಲ, ನಾನು ಬೀದಿ ದೀಪದಾಗ ಓದಂಗಿಲ್ಲ, ನನಗೆಲ್ಲ ಸೌಲಭ್ಯ ಇದೆ, ಸೊ ನಾನು ಏನ್ ಮಾಡಿದೆ, ಸರ್ ಎಂ ವಿ ಏನ್ ಮಾಡಿದ್ರು ಅಂತ ಪ್ರಶ್ನೆ ಇಷ್ಟೇ. ನಮಗೂ ಬದುಕಿಗೆ ಇರಬಹುದಾದ ಪ್ರಶ್ನೆ ಇಷ್ಟೇನೆ ಬೇಕಾಗಿರೋದು. ಒಂದು ಮನುಷ್ಯನ ಯಶಸ್ಸಿಗೆ ಸರ್ ಎಂ ವಿ ಅವರನ್ನ ನಾವು ನೋಡಿದಾಗ ಕಾಣುವಂತಹ ಏಕೈಕ ಒಂದು ಮಾರ್ಗ ಏನು ಅಂದ್ರೆ, ಒಂದು ಕಾಯಕ ಪ್ರಜ್ಞೆ, ಎರಡನೇದು ಸಮಯ ಪ್ರಜ್ಞೆ. ನೋಡಿ, ಅವರು ಇಂಜಿನಿಯರ್ ಆದ್ಮೇಲೆ ಯಾವುದಾದ್ರೂ ವಿದ್ಯಾರ್ಥಿಗಳಿಗೆ ಹೈಯೆಸ್ಟ್ ತಗೊಂಡವರಿಗೆ 100 ರೂಪಾಯಿ ಕೊಡೋರಂತ ಅವಾಗ. ಇವತ್ತೊಂದು 100 ರೂಪಾಯಿ ಅಂದ್ರೆ ಇವತ್ತೊಂದು 20,000 ರೂಪಾಯಿ ಇರ್ಬೋದು. ಆ ವ್ಯಕ್ತಿ ಒಂದ್ಸಾರಿ ಒಬ್ಬ ವ್ಯಕ್ತಿ ಮೆಟ್ರಿಕ್ಯುಲೇಷನ್ ಆಗಿ ಪ್ರಥಮ ಸ್ಥಾನಕ್ಕೆ ಬಂದ ತಕ್ಷಣ ಅವನಿಗೆ 100 ರೂಪಾಯಿ ಕೊಡ್ಬೇಕು. ಸರ್ ಎಂ ವಿ ಅವ್ನಿಗೆ ಹೇಳಿದ್ರು, 7:45ಗೆ ನಮ್ಮ ಮನೆಗೆ ಬಾ, 8 ಗಂಟೆಗೆ ಊಟ, ಊಟ ಆದ ತಕ್ಷಣ ನಿನಗೆ ಬಹುಮಾನ ಕಟ್ ಕಳಿಸ್ತೀನಿ. ವಿದ್ಯಾರ್ಥಿ ಹುಮ್ಮಸ್ನಲ್ಲಿದ್ದ, ಬಹಳ ಹುಮ್ಮಸ್ನಲ್ಲಿದ್ದ, ಅಲ್ಲಲ್ಲಿ ಅಡ್ಡಾಡ್ಕೆ ಅಂತ ಹೋಗೋಷ್ಟೊತ್ತಿಗೆ 8:30 ಆಯ್ತು. ಸರ್ ಎಂ ವಿ 7:45 ನೋಡಿದ್ರು, 8 ಗಂಟೆಗೆ ತಿಂಡಿ ತಿಂದ್ರು, ಬೇರೆ ಕೆಲಸ ಮಾಡ್ಕೊಂತ ಕುತ್ಕೊಂಡ್ರು. ಬಂದವ್ರಿಗೆ ಹೇಳಿದ್ರು, ಅವ್ನು ಬಂದ್ರೆ ಫಸ್ಟ್ ತಿಂಡಿ ಹಾಕಿ ಆಮೇಲೆ ನನ್ನ ಹತ್ರ ಕಳಿಸಿ ಅಂತ ಹೇಳಿ. ಸರಿ, ತಿಂಡಿ ಬಂದ, ಅವನಿಗೆ ಗೊತ್ತಾಯ್ತು ಲೇಟ್ ಆಗಿದೆ ಅಂತ. ಸರ್ ಎಂ ವಿಶ್ವೇಶ್ವರಯ್ಯನವ್ರು ಅಲ್ಲಿರ್ಲಿಲ್ಲ. 8 ಗಂಟೆಗೆ 8:30ಗೆ ಬಂದ, ತಿಂಡಿ ಹಾಕಿ ಅಲ್ಲಿರೋ ಸೀದಾ ಸರ್ ಎಂ ವಿಶ್ವೇಶ್ವರಯ್ಯನ ಹತ್ರ ಕಳಿಸಿದ್ರು. ಕಳಿಸಿದ್ಮೇಲೆ ಸರ್ ಎಂ ವಿಶ್ವೇಶ್ವರಯ್ಯನವರು ಬಂದ ಅಂದು ಪಾಕೆಟ್ನೊಳಗಿರುವ ಪರ್ಸ್ ಒಂದು ಕವರ್ನಲ್ಲಿ ದುಡ್ಡು ಹಾಕಿದ್ರು, ಕೊಟ್ರು. ಅವನೇನ್ ಮಾಡ್ದ, ತಗೊಂಡು ಜೋಬ್ನಾಗ ಇಟ್ಕೊಂಡು ಹೊರಡಕ್ ಹೋದ. ಹೇಳಿದ್ರು, ದುಡ್ಡು ಯಾರೇ ಕೊಟ್ಟಿದ್ರು ಎಣಿಸ್ ತಗೋಬೇಕು, ಹಂಗೆ ತಗೊಂಡು ಹೋಗ್ಬಾರ್ದು ಅಂತ ಹೇಳಿದ್ರು. ಕೊನೆಗೆ ಏನ್ ಮಾಡ್ದ, ಎಣಿಸ್ದ, ಬರೀ 25 ರೂಪಾಯಿ. ಇವನಿಗೆ ಒಂಥರ ಬೇಜಾರಾಯ್ತು. ಯಾಕೆ ಅಂತ ಕೇಳ್ದ. ನೀನ್ ಬರೋದು ಮುಕ್ಕಾಲು ಗಂಟೆ ಲೇಟ್ ಆಗಿದೆ, 75% ಕಟ್ ಮಾಡಿದೀನಿ, ಸಮಯ ಪ್ರಜ್ಞೆ ಇಲ್ಲ ಅಂದ್ರೆ ನೀನು ಏನೇ ಟಾಪರ್ಸ್ ಆದ್ರೂ ಉದ್ಧಾರ ಆಗಕ್ಕಾಗಲ್ಲ. ನೋಡ್ರಿ, ವ್ಯಾಲ್ಯೂಸ್ ಅವ್ರಿಗಿದ್ದ ಸಮಯ ಪ್ರಜ್ಞೆ ಹೆಂಗಿತ್ತು ಅಂತ ಯೋಚನೆ ಮಾಡ್ರಿ. ನಾವೆಲ್ಲ ನೀವೆಲ್ಲ ಯುವಕರು, ಸೊ ಸಮಯವನ್ನು ಹೆಂಗ್ ಬಳಕೆ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನಾವು ಯೋಚನೆ ಮಾಡ್ಬೇಕೇ ಹೊರತು ಅಲ್ಲಲ್ಲಿ ಕುಳಿತುಕೊಂಡು ಕಾಲಹರಣ ಮಾಡುವುದರ ಬಗ್ಗೆ ಯೋಚನೆ ಮಾಡಬಾರ್ದು. ನಿಮಗೆ ಸಮಯ ಅನ್ನೋದು ಕಳೆದು ಹೋಗ್ತಾ ಇರುತ್ತಷ್ಟೇ. ಮೊನ್ನೆ ಮೊನ್ನೆ ನೀವು ಪ್ರಥಮ ಒಂದನೇ ಕ್ಲಾಸಿಗೆ ಬಂದಂಗಿದೆ ನೆನ್ಪಬೇಕಾದ್ರೆ ಯೋಚನೆ ಮಾಡ್ರಿ ನೀವು. ಅದಕ್ಕೆ ಸಮಯಕ್ಕೆ ವ್ಯಕ್ತಿ ಬೆಲೆ ಕೊಡಬೇಕು ಅನ್ನುವಂಥದ್ದನ್ನ ಕಟ್ಟಿಕೊಂಡಂತಹ ವ್ಯಕ್ತಿ ಸರ್ ಎಂ ವಿಶ್ವೇಶ್ವರಯ್ಯನವರು.
ಇನ್ನ ಬಹಳ ಪ್ರಮುಖವಾಗಿ ಅವರು ಮೂರು ಮನುಷ್ಯನಿಗೆ ಬಹಳ ಪ್ರಮುಖವಾದದ್ದು ಅವರ ನೀವು ಧರ್ಮ ಅವ್ರನ್ನ ಪಾಲನೆ ಮಾಡ್ಕೊಂಬಂದ್ರೆ ಒಂದು ಶ್ರದ್ಧೆ ಬಹಳ ಮುಖ್ಯ. ಏನ್ ಶ್ರದ್ಧೆ ಅಂದ್ರೆ, ಮೊದಲು ನನ್ನನ್ನು ನಾನು ಪ್ರೀತಿಸಬೇಕು, ಎರಡನೇದು ನಾನು ಮಾಡುವ ಕೆಲಸವನ್ನ ಪ್ರೀತಿಸಬೇಕು, ಮೂರು ನನ್ನನ್ನ ಪ್ರೀತಿಸುವುದರ ಜೊತೆಗೆ ಇತರರನ್ನು ಪ್ರೀತಿಸಬೇಕು. ಇದು ಬಹಳ ಮುಖ್ಯವಾದದ್ದು. ನಮಗೆ ಮನುಷ್ಯನ ದುಃಖಕ್ಕೆ ಕಾರಣ ಏನು ಅಂದ್ರೆ, ಈ ಮೂರು ಇಲ್ಲದೆ ಇದ್ದಾಗ ಮಾತ್ರ ದುಃಖ ಪ್ರಾರಂಭ ಆಗುತ್ತೆ. ಒಂದು, ನನ್ನನ್ನು ನಾನು ಪ್ರೀತಿಸ್ತಿದ್ದಾಗ ನನ್ನ ಬಗ್ಗೆ ನನಗೆ ಜಿಗುಪ್ಸೆ ಬರುತ್ತೆ. ಎರಡನೇದು, ನಾನು ಮಾಡುವ ಕೆಲಸವನ್ನು ಪ್ರೀತಿಸಿ, ನೀವು ಓದ್ತಾ ಇದ್ದೀರಾ, ಓದೋದನ್ನು ಪ್ರೀತಿಸಿದ್ರೆ ಮಾತ್ರ ಅನುಕೂಲ ಆಗುತ್ತೆ. ಓದೋದನ್ನೇ ಜಿಗುಪ್ಸೆ ಮಾಡ್ಕೊಂಡ್ರೆ ದುಃಖ ಆರಂಭ ಆಗುತ್ತೆ. ನೀವು ಮಾಡುವ ಕಾಯಕವನ್ನ ಪ್ರೀತಿಸ್ಬೇಕು. ಎರಡನೇದು, ಪಕ್ಕದಾಗಿರೋರ್ನು ಕೂಡ ಪ್ರೀತಿಸ್ಬೇಕು, ಗೌರವಿಸ್ಬೇಕು. ನಾವಿವತ್ತು ಯಾವ ಪರಿಸ್ಥಿತಿಯಲ್ಲಿ ಇದೀವಿ ಅಂದ್ರೆ ಹೊಟ್ಟೆ ಕಿಚ್ಚು ಪಡುವ ಪರಿಸ್ಥಿತಿ ಒಳಗಡೆ ಇದ್ದೇವೆ. ಸರ್ ಎಂ ವಿಶ್ವೇಶ್ವರನಲ್ಲಿ ಇದ್ದ ಈ ಗುಣ, ಮೂರು ಗುಣ ಅವರನ್ನ ಉನ್ನತವಾದ ಸ್ಥಿತಿಗೆ ಏರಿಸಲಿಕ್ಕೆ ಸಾಧ್ಯತೆ ಆಗಿದೆ. ನೋಡ್ರಿ, ಇನ್ನೊಂದು ಬಹಳ ಪ್ರಮುಖವಾದ್ದು ಸರ್ ಎಂ ವಿಶ್ವೇಶ್ವರರ ಸಾಧನೆ ಒಳಗಡೆ ಏನು ಅಂದ್ರೆ ಪ್ರಾಮಾಣಿಕತೆ. ನಮ್ಮ ಇತ್ತೀಚಿನ ದಿನಗಟ್ಟುಗಳೊಳಗಡೆ ಪ್ರಾಮಾಣಿಕತೆ ಕಡಿಮೆ ಆಗ್ತಾ ಇದೆ. ನಿಮಗೆ ಗೊತ್ತಿದೆ, ಸರ್ಕಾರದ ಕೆಲಸಕ್ಕೆ ಸರ್ಕಾರದ ಮೇಣದ ಬತ್ತಿ, ಖಾಸಗಿ ಕೆಲಸಕ್ಕೆ ತನ್ನ ಸ್ವಂತ ಮೇಣದ ಬತ್ತಿ ಹಚ್ಚಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಸೊ ನಾವೇ ಬದುಕ್ತಾ ಇದೀವಿ ಅಂತ ಯೋಚನೆ ಮಾಡ್ಬೇಕಾಗುತ್ತೆ. ಸೊ ವ್ಯಕ್ತಿಯ ವಿಚಾರದೊಳಗಡೆ ಬಿಡ್ರಿ, ಹುಟ್ಟಿರೋ ಇಸ್ವಿ ಅವೆಲ್ಲ ಪರೀಕ್ಷೆಗೆ ಬೇಕಾಗಿರುವಂತವು, ಜೀವನದ ವಿಚಾರಗಳು ಬೇರೆ ಇರ್ತವೆ. ಸೊ ಅವರಲ್ಲಿದ್ದ ಪ್ರಾಮಾಣಿಕತೆ ಇದೆಯಲ್ಲ, ಪೆನ್ನನ್ನು ಬಳಸುವಂಥದ್ದು ಪ್ರಾಮಾಣಿಕತೆ ಇದೆಯಲ್ಲ, ಅದು ಬಹಳ ಪ್ರಮುಖವಾದ. ನೀವು DVG ಅವ್ರ ಬಗ್ಗೆ ಅಧ್ಯಯನ ಮಾಡಬೇಕು, ಸಾರಿ, ಸರ್ ಎಂ ವಿಶ್ವೇಶ್ವರಯ್ಯನವರ ಬಗ್ಗೆ ಅಧ್ಯಯನ ಮಾಡಬೇಕು ಅಂದ್ರೆ DVG sir M ವಿಶ್ವೇಶ್ವರಯ್ಯನವರು ಬಹಳ ಜೊತೆಗಿದ್ದಂಥವ್ರು. DVG ಜ್ಞಾಪಕ ಚಿತ್ರಶಾಲೆ ಅಂತ ಬರೆದಿದ್ದಾರೆ. ಸರ್ ಎಂ ಅವರ ಜೊತೆಗಿದ್ದವರಿಂದ ಅವರ ಬಗ್ಗೆ ನೈಜ ಚಿತ್ರಣವನ್ನ ಬರೆದಿರ್ತಕ್ಕಂತಹ ಜ್ಞಾಪಕ ಚಿತ್ರಶಾಲೆಯನ್ನು ಒಂದ್ಸರಿ ನೀವು ಓದಲೇಬೇಕು. ಸರ್ ಎಂ ಅವರ ಬದುಕು ಹೆಂಗಿತ್ತು, ಅವರ ಜೀವನ ಹೆಂಗಿತ್ತು ಅನ್ನೋದಕ್ಕೆ ನೀವು ಓದ್ಬೇಕಾಗಿರ್ತಕ್ಕಂಥ ಅಂಶ. ನೋಡ್ರಿ, ಅವರ ಹಾಸ್ಯ ಪ್ರಜ್ಞೆ ಹೆಂಗಿತ್ತು ಅಂದ್ರೆ, ಒಂದು ಕಾರ್ ಒಳಗಡೆ ಕುತ್ಕೊಂಡಿದ್ರಂತೆ, ಯಾವುದು ಶಾಶ್ವತ ಅಲ್ಲ ಅನ್ನೋದಕ್ಕೆ. ಸೊ DVG ಬಹಳ ದಡೂತಿಯಾದ ವ್ಯಕ್ತಿ. ಸರ್ ಎಂ ವಿಶ್ವೇಶ್ವರಯ್ಯ ಗೊತ್ತಿದೆ ನಿಮಗೆ, ಬಹಳ ತೆಳ್ಳಗಿರ್ತಕ್ಕಂಥ ವ್ಯಕ್ತಿ. ಕಾರ್ನಲ್ಲಿ ಕುತ್ಕೊಂಡಿದ್ರು, DVG ಗೊತ್ತಿದೆ, ದಡುತಿ ಇದ್ರು. ಇವರು ಸೆಂಟರ್ ಒಳಗಡೆ ಸರ್ ಎಂ ವಿಶ್ವೇಶ್ವರಯ್ಯ ಕುತ್ಕೊಂಡ್ಬಿಟ್ರು. DVG ಹೇಳ್ತಾ ಇದ್ರು, ಸರಿಯಾಗಿ ಕುತ್ಕೊಳ್ಳಪ್ಪ, ಸರಿಯಾಗಿ ಕುತ್ಕೊಳ್ಳಪ್ಪ ಅಂತ. ಇವ್ರಿಗೆ ಕುತ್ಕೊಳ್ಳಕ್ ಆಗ್ತಾ ಇಲ್ಲ. ಅದಕ್ಕೆ DVG ಹೇಳಿದ್ರಂತೆ, ನಾನು ಹಿಂಗೆ ಕುತ್ಕೋಬೇಕು, ಯಾಕಂದ್ರೆ ದಿವಾನ್ ಹುದ್ದೆಗಿದ್ರು, ನಾನು ಹಿಂಗೆ ಕುತ್ಕೋಬೇಕು, ನನ್ನ ಹುದ್ದೆ ಪರ್ಮನೆಂಟ್ ಅಲ್ಲ.
ಸೊ ಒಂದು ಅಧಿಕಾರದ ಪ್ರಜ್ಞೆ ಹೆಂಗಿತ್ತು ಅಂತ, ಅವರೊಳಗಡೆ ಅಧಿಕಾರದ ಬಗ್ಗೆ ಇರ್ತಕ್ಕಂತಹ ಅಮಲಿರಲಿಲ್ಲ, ಅಧಿಕಾರ ಅಶಾಶ್ವತವಾದದ್ದು ಅನ್ನುವಂತಹ ಪ್ರಜ್ಞೆ ಇತ್ತು. ಇನ್ನ ಇವತ್ತಿನ ಕಾಲಘಟ್ಟದೊಳಗಡೆ ಇನ್ನೊಂದು ದೊಡ್ಡ ಸಮಸ್ಯೆ ಅಂದ್ರೆ ಮೊಬೈಲ್ ಓದುವ ಹವ್ಯಾಸವನ್ನು ಕಳ್ಕೊಂತ ಇದ್ವಿ. ಎಲ್ಲ ಅದೇ ಕೊಡುತ್ತೆ ಅಂತ ಹೇಳಿ ನೋಡ್ರಿ, ಅದೇ ಕೊಡೋದೇ ಬೇರೆ, ಭಾವನೆಗಳೇ ಬೇರೆ. ಮೊಬೈಲು ಭಾವನೆಗಳ ಬದುಕಲ್ಲ ಅದು, ಪಠ್ಯ ಭಾವನೆಗಳ ಬದುಕು. ನೀವು ಓದ್ತಾ ಹೋದ್ರೆ ನಿಮ್ ಕಣ್ಮುಂದೆ ಏನೇನೋ ಚಿತ್ರಣ ಬರುತ್ತೆ. 95 ವರ್ಷ ಆದ್ರೂ ಕೂಡ ಓದಕ್ ಬಿಡ್ಲಿಲ್ಲ. 95ನೇ ವರ್ಷದೊಳಗಡೆ ಅವ್ರಿಗೆ ಕಣ್ಣು ಒಂದ್ ಸ್ವಲ್ಪ ಮಬ್ಬಾಗಕ್ಕೆ ಆರಂಭ ಆಯ್ತು. ಒಬ್ಬನ್ನ ಜೊತೆಗಿಟ್ಕೊಂಡು ಅವ್ರಿಗೆ ಇಷ್ಟು ಆಣಿ ಅಂತ ಕೊಟ್ಟು, ನೀನು ಓದು, ನೀನು ಓದು, ನಾನು ಕೇಳಿಸ್ಕೊಂತೀನಿ ಅಂತೇಳಿ 95ನೇ ವರ್ಷದವರೆಗೂ ಕೂಡ ಆದ್ರೂ ಕೂಡ ಓದುವ ಹವ್ಯಾಸ ಸರ್ ಎಂ ವಿಶ್ವೇಶ್ವರಯ್ಯನವ್ರಿಗಿತ್ತು. ಸೊ ನಾವಿವತ್ತೇನ್ ಮಾಡ್ತಾ ಇದೀವಿ ಅಂದ್ರೆ ಓದುವ ಮೌಲ್ಯವನ್ನ ಕಳ್ಕೊಳ್ತಾ ಇದೀವಿ. ಹಾಗಾಗಿ ಇನ್ನೂ ಬೇರೆ ಬೇರೆ ಎಲ್ಲ ವಿಚಾರಗಳು ಕೂಡ ಇದಾವೆ. ಬಹಳ ಪ್ರಮುಖವಾಗಿ ನಾನು ಕಂಡುಕೊಂಡ ಸರ್ ಎಂ ವಿ ಅಂದ್ರೆ ಅವರಿಗಿದ್ದ ಮೆಮೊರಿ ಶಕ್ತಿ. ಬಹಳಷ್ಟು ಜನ ಕಂಪ್ಲೇಂಟ್ ಇದೆ ನೋಡ್ರಿ, ಮೆಮೊರಿ ಇರಲ್ಲ ಅಂತ. ಯಾಕೆ ಮೆಮೊರಿ ಇರಲ್ಲ? ಮೇನ್ ರೀಸನ್ ಅಂದ್ರೆ ಏಕಕಾಲದಲ್ಲಿ ವ್ಯಕ್ತಿ ನಾಲ್ಕೈದು ಕೆಲಸಗಳನ್ನ ಮಾಡ್ಬೇಕಾದ್ರೆ ಮೆಮೊರಿ ಇರಲ್ಲ. ಅದಕ್ಕೋಸ್ಕರ ಜ್ಞಾಪಕ ಶಕ್ತಿ ಅನ್ನುವಂಥದ್ದು ಬಹಳ ಪ್ರಮುಖವಾದದ್ದು. ಮೆಮೊರಿ ಶಕ್ತಿಯನ್ನು ಬಹಳ ಚೆನ್ನಾಗಿ ಇಟ್ಕೊಂಡಿದ್ರು. ಅವ್ರಿಗೇನು ಟೀಕೆ ಟಿಪ್ಪಣಿಗಳೇನು ಬಂದಿಲ್ಲ ಅಂತ ಏನಲ್ಲ. KRS ಕಟ್ಟಿದಾಗ ಹಣವನ್ನ ಹೊಡೆದಿದ್ದಾರೆ ಅನ್ನುವಂಥ ಟೀಕೆ ಟಿಪ್ಪಣಿಗಳು ಬಂದು, ಅದು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ದೇನೆ ಯಾರನ್ನೂ ಬಿಟ್ಟಿಲ್ಲ ನೋಡಿ, ಟೀಕೆ ಟಿಪ್ಪಣಿಗಳು ಅಂತವ್ರನ್ನೂ ಬಿಟ್ಟಿಲ್ಲ. ಯಾವುದನ್ನು ಕೂಡ ತಲೆ ಕೆಡಿಸ್ಕೊಳ್ದೇನೆ ತಾನು ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂತ ವ್ಯಕ್ತಿ ಸರ್ ಎಂ ವಿಶ್ವೇಶ್ವರಯ್ಯನವರು. ಅಂತಹ ಸರ್ ಎಂ ವಿಶ್ವೇಶ್ವರಯ್ಯನವ್ರನ್ನ ನೆನೆಯುವಂತ.